ಆರಂಭ ಆಗುತ್ತಿದ್ದು ಇದೇ ಮೊದಲ ಆಂಗ್ಲೋ ಕಿತ್ತೂರಿನ ಯುದ್ಧ. ಈ ಯುದ್ಧದಲ್ಲಿ ಅಮಟೂರಿನ ಬಾಳಪ್ಪ ಎಂಬ ವೀರ ಇದ್ದ ಇದ್ರೊಳಗ. ಅಲ್ಲಿ ಕಾಣ್ತಾರ ನೋಡ್ರಿ, ಅಲ್ಲಿ ತ್ಯಾಕ್ರೆನ ಕೊಲೆ ಆಗ್ಬಿಡ್ತೈತಿ ಇದ್ರೊಳಗ. ಈ ಯುದ್ಧದೊಳಗ ಟ್ಯಾಕ್ರೆ ಇರ್ತಾರಲ್ಲ ಬ್ರಿಟಿಷ್ ಅಧಿಕಾರಿ, ಕೊಲೆ ಆಗ್ತೈತಿ. ತ್ಯಾಕ್ರೆ ಸಾಹೇಬನ ಕೊಲೆ ಮಾಡ್ತಾರೆ ಇಲ್ಲಿ. ತ್ಯಾಕ್ರೆ ಸಾಹೇಬನ ಕೊಲೆ ಮಾಡಿಂದ ಕ್ಯಾಪ್ಟನ್ ಬ್ಲಾಕ್, ಲೆಫ್ಟಿನೆಂಟ್ ಡೇಟ್ ಮತ್ತು ಸಿವಿಲ್ ಎಂಬ ಅಧಿಕಾರಿ ಹಾಗೂ ಎಂಬತ್ತು ಜನ ಆಂಗ್ಲದ ಸೈನಿಕರು ಈ ಯುದ್ಧದೊಳಗೆ ಸಾಯ್ತಾರ. ಎಷ್ಟು ಜನ? ಎಂಬತ್ತು ಜನ ಆಂಗ್ಲರು ಬ್ರಿಟಿಷರು ಈ ಯುದ್ಧದೊಳಗೆ ಸಾಯ್ತಾರ. ಸತ್ತಾಗ ಕಿತ್ತೂರಿನ ಮುಖಂಡರು ಯಾರಪ್ಪ ಅಂದ್ರೆ ಮಲ್ಲಪ್ಪ ಕುನ್ನೂರು, ವೀರಪ್ಪ ಕುನ್ನೂರು ಮತ್ತು ಸರ್ದಾರ್ ಮಲ್ಲಪ್ಪರು ಈ ಯುದ್ಧದೊಳಗೆ ಅವರು ಕೂಡ ಕೊಲ್ಲಲ್ಪಡ್ತಾರೆ ಇದ್ರೊಳಗ. ಈ ದೃಶ್ಯ, ಇಡೀ ದೃಶ್ಯ ಇಲ್ಲಿ ನಿಮ್ಗೆ ಏನಾಗತ್ತ ಕಂಡು ಬರ್ತೈತಿ. ಇಲ್ಲೆಲ್ಲ ಕಂಪ್ಲೀಟ್ ಆಗಿ ನೋಡ್ಕೊಡ್ರಿ. ಪ್ರತಿ ಯುದ್ಧದ ಸನ್ನಿವೇಶಗಳದಾವ ಇಲ್ಲೆಲ್ಲ. ನೀವು ಸುಮ್ನೆ ಬಂದಿಲ್ಲ ಇಲ್ಲಿ ನೋಡ್ಲಿಕ್ಕೆ. ಯುದ್ಧ ನೋಡ್ರಿ, ಅವ್ ಏನ ಆ, ಹಳದಿ ಕಲರ್ ಏನ್ ಇವ್ ಹಾಕೊಂಡ್ರಲ್ಲ, ಭಂಡಾರದ ಕಲರ್ ಏನ್ ಹಾಕೊಂಡ್ರಲ್ಲ, ಅವರೆಲ್ಲ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕಿತ್ತೂರಿನ. ಇಲ್ಲಿ ಬ್ರಿಟಿಷರಿಗೆ ತಿಳಿಯದ ಹಾಗೆ ಸಂಗೊಳ್ಳಿ ರಾಯಣ್ಣ ಯುದ್ಧದ ತರಬೇತಿಗಳನ್ನ ತಯಾರು ಮಾಡ್ತಾನೆ ತಮ್ಮ ಸೈನ್ಯ ಜೊತೆಗೆ ಗುಹೆ ಒಳಗ. ಸಂಗೊಳ್ಳಿ ರಾಯಣ್ಣ ಕಿತ್ತೂರಾಣಿ ಚೆನ್ನಮ್ಮನ ಮಾರುವೇಷದಿಂದ ಹೋಗಿ ಭೇಟಿಯಾಗಿ ಬಂದ ನಂತರ ಯುದ್ಧಕ್ಕೆ ಸಿದ್ಧವಾಗುವಂತೆ ತಯಾರು ಮಾಡ್ತಾರೆ ಸೈನ್ಯವನ್ನ. ಇಲ್ಲಿ ಗುಹೆಯಲ್ಲಿ, ದೊಡ್ಡ ಗುಹೆ ನೋಡ್ರಿ, ವಿಶೇಷವಾದ ದೃಶ್ಯ ಇದು. ಮಾತಾಡಬಾರ್ದು, ನೀವು ಮಾತಾಡಿದ್ರೆ ಬ್ರಿಟಿಷರಿಗೆ ಗೊತ್ತಾಗತ್ತ. ಸೈಲೆಂಟ್ ಆಗಿರಿ ಗುಹೆ ಒಳಗ, ಸುಮ್ಮಿರ್ರಿ. ಯುದ್ಧದ ನೋಡ್ರಿ ಹೆಂಗ್ ತಯಾರು ಮಾಡ್ತಾರೆ ಇಲ್ಲೆಲ್ಲ. ಈಗ ಬ್ರಿಟಿಷರು ಎರಡನೇ ಯುದ್ಧದೊಳಗ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಸೋಲಿಸಿ ಕೇಸಿ ಬಂಧಿಸಿ ಬಿಡ್ತಾರಿಲ್ಲ. ಹಾ, ಮುಂದ್ ಬರ್ರಿ. ಗುಹೆ ಪೂರ್ತಿ ಗುಹೆ. ಹಾ, ಇಲ್ಲಿ ಗನ್ಗಳು ನೋಡ್ರಿ, ಬಂದೂಕು, ಬಂದೂಕುಗಳಲ್ಲಿ ಹೆಂಗ ತಯಾರು ಮಾಡ್ಬೇಕು ಅನ್ನೋದೊಂದು ತರಬೇತಿ ನಡೀತೈತಿ ಇಲ್ಲಿ.